ಹಾಯ್ ರೀ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಬೆಳಗ್ಗೆನೇ ಎದ್ದುಗಳನ್ನೇ ಲಾಗ್ ಚಾಲೂ ಮಾಡಿ ನೋಡಿರಿ. ನಿನ್ನ ಏನು ಪಡ್ ಪಡ್ರಲ್ಲಿ ದೋಸೆಕರ ಹಿಟ್ಟು ನೆನೆಕಿದ್ನಲ್ರಿ, ನಿನ್ನೆ ಸಂಜಿನಾಗ ಮಿಕ್ಸರ್ಗೆ ಹಾಕಿ ಇಟ್ಟಿದ್ದೆಲ್ರಿ, ಅದೇ ಹಿಟ್ಟು ನೋಡ್ರಿ. ಇದು ಯಾವ ಥರ ಉಬ್ಬಿ ಬಂದೈತೆ ನೋಡ್ರಿ. ಮ್ಯಾಗ ಮುಚ್ಚಿದ್ದೆ, ಇನ್ನು ತಳ ಚೆಲ್ಲಿಲ್ರಿ, ಅಷ್ಟೇ ಉಬ್ಬಿ ಬಂದು ಅಲ್ಲಿಗೆ ನಿಂತೈತೆ ನೋಡ್ರಿ. ನೋಡ್ರಿ, ಇದು ಭಾಳ ಗಟ್ಟಿಯಾಗೈತೆ, ಉಬ್ಬಿಕೆ ಉಬ್ಬೈತ್ರಿ. ಅದನ್ನೆಲ್ಲ ಹಿಟ್ಟು ಮಿಕ್ಸ್ ಮಾಡಿ ಮ್ಯಾಕೆ ಎತ್ತಿಟ್ಟು ನಾನು ಹಂಗೆ ಎತ್ತಿಟ್ಟು ಇಷ್ಟು ಕಸ ಗುಡ್ಸ್ಕೊಂಡು ಮನೆ ತೊಳ್ಕೊಂಡೀನಿ ರೀ. ಯಾಕಂದ್ರೆ ಶುಕ್ರವಾರ ನಮ್ಮ ಊರಾಗ ಉರ್ಸುನ ಐತ್ರಿ. ನಾವು ಶುಕ್ರವಾರಕ್ಕೆ ಮನೆ ತೊಳೆಯತ್ತೀವಿ, ಯಾಕೆ ಮನೆ ದೇವ್ರ ವಾರ ಅಲ್ರಿ, ತೊಳೆಯತ್ತೀವಿ ರೀ. ಇವತ್ತು ನಮ್ಮ ಊರಾಗ ಉರ್ಸಿದ್ದ ಕಾರಣಕ್ಕೆ ಆತು, ಶುಕ್ರವಾರಕ್ಕೆ ಆತು. ಇಷ್ಟು ಮನೆ ಕಸ ಗುಡ್ಸ್ಕೊಂಡು ತೊಳ್ದೀನಿ ರೀ. ಇನ್ನೂ ಒಂದು ಪುಟ್ಟಿ ಬಾಂಡೆ ಅದಾವೆ ರೀ, ಇನ್ನು ನಾಲ್ಕು ಕಾಯಿ ಸುಲ್ಕೋಬೇಕು ರೀ. ಇಷ್ಟು ಬಾಂಡೆ ತಿಕ್ತೀನಿ ರೀ. ಮೊದಲು ಬಾಂಡೆ ತಿಕ್ಕಿ ಆಮೇಲೆ ಕಾಯಿ ಸುಲಿಬೇಕು ನೋಡಿರಿ. ಇವಾಗ ನೋಡಿರಿ, ಬಾಂಡೆನೂ ತಿಕ್ಕುದಾದು ಅಷ್ಟು ಒಳ್ಯಾಕಿಟ್ಟು ಕಸ ಗುಡಿಸ್ಬೇಕಂತ ಮಾಡಿದ್ದೀನಿ ರೀ. ಇದಿಷ್ಟು ಕಾಯಿ ಸುಲ್ಕೊಂಡು ಕಸ ಗುಡ್ಸಿದ್ರೆ ಆತು, ಎಲ್ಲ ಒಟ್ಟು ಸ್ವಚ್ಛ ಆಗಿಬಿಡ್ತಾ. ಕಸ ಗುಡಿಸಿ ಅವ್ರಿಗೆ ಜಳಕ ಮಾಡಿಸ್ತೀನಿ ರೀ. ಯಾಕಂದ್ರೆ ಟೈಮ್ ಒಂಬತ್ತುವರೆ ಯಾಕೆ ಬಂದೈತೆ ರೀ, ಲೇಟ್ ಆಗೈತೆ ರೀ. ಅವರು ನಾಷ್ಟ ನಾಷ್ಟ ಅನ್ನಕತ್ತಾರೆ ರೀ. ಅವ್ರನ್ನ ಜಳಕ ಮಾಡಿಸಿ ಅವ್ರಿಗೆ ಹಾಕಿ ಕೊಡ್ತೀನಿ ರೀ. ನನಗೆ ವಿಡಿಯೋ ಮಾಡ್ದಾರ ಮಾಡ್ತೀನಿ, ಇಲ್ಲಿಕಂದ್ರೆ ನಾನು ನಾಷ್ಟ ಮಾಡಾಗ ವಿಡಿಯೋ ಮಾಡ್ಕೊತೀನಿ ರೀ. ಇವಾಗ ಏನೈತಲ್ಲ ರೀ, ಅವನ ಶ್ರವಣ್ ಕುಮಾರ ಕುಂತ ನೋಡ್ರಿ ಇಲ್ಲೇ. ಇಷ್ಟು ಕಾಯಿ ಸುಲಿದು ಭಾಳ ಬಿರುಸಿದ್ದು ರೀ ಕಾಯಿ, ಒಣಗಿ ಬಿಟ್ಟಿದ್ದು ರೀ ಅವು, ಒಟ್ಟು ಸುಲಿಯಲಾಗಿದ್ದು ರೀ. ನೋಡ್ಕೊಂಡು ನಾ ಸುಲ್ಕೊಂಡು ಸುಲಿಬೇಕಂತ ಸುಲಿಯಾಕತ್ತೀನಿ ನೋಡಿರಿ. ಯಾಕೆ ಸುಲಿಯಬೇಕು ರೀ, ಸುಲಿಲಿಕ್ಕೆ ನಡೆಯಲ್ಲ ನೋಡ್ರಿ ಅವು. ಕಾಯಿ ಫುಲ್ ಒಣಗಿ ಬಿಟ್ಟಾಗ ಸ್ವಲ್ಪ ಹಸಿದ್ದು ಅಂದ್ರೆ ಪಳ ಪಳ ಊಸ್ತಾವೆ ರೀ ಸೊಟ್ಟಿ. ಇವು ಒಣಗ್ಯಾವಲ್ಲ ರೀ, ಒಂದು ಸ್ವಲ್ಪ ಬಿರುಸಾದವು ರೀ ಕೈಗೆ, ಅದಕ್ಕೆ ಸ್ವಲ್ಪ ಲೇಟ್ ಆಗಿಬಿಡ್ತು ರೀ, ಕಾಯಿ ಸುಲಿಯೋದು ಲೇಟ್ ಆಗಿಬಿಡ್ತು ರೀ. ಸದಾ ಕಾಯಿ ಸುಲಿಯೋಣ ಅವ್ರಿಗೆ ಜಳಕ ಮಾಡಿಸ್ತೀನಿ ರೀ. ಯಾಕಂದ್ರೆ ಅವ್ರಿಗೆ ಟೈಮ್ ಭಾಳ ಆಗೈತೆ ರೀ. ಕಾಯಿ ಸುಲಿದು ಕಸ ಗಿಸ ಗುಡಿಸಿ ಜಳಕ ಮಾಡಿಸ್ತೀನಿ ನೋಡಿರಿ. ನೋಡಿರಿ, ಈ ಥರ ಐತೆ ನೋಡಿರಿ ಕಾಯಿ ಸುಲಿದು, ಈ ಥರ ಇರುತ್ತೆ ನೋಡಿರಿ ಕಾಯಿ ಸುಲಿದು. ಇದನ್ನು ಹುಬ್ಳ್ಯಾಗ ತೊಗೊಂಬಂದೀನಿ ನೋಡಿರಿ ಕಾಯಿ ಸುಲಿದು. ಬಟ್ಟೆ ತರಕ್ಕೆ ಹೋದಾಗನೇ ಅಲ್ಲೇ ಹುಬ್ಳ್ಯಾಗ ಅಕ್ಕಾರದ್ದು ಅಕ್ಕಾರ ಕೊಡ್ಸಿದ್ರು ನೋಡ್ರಿ ಅಲ್ಲೇ. ತೊಗೊಂಬಂದು ಆಕೆ ಶ್ರಾವಣಿ ಒಳಗೆ ಇಟ್ಲು ನೋಡ್ರಿ. ಅಲ್ಲಿಗೆ ಲಾಗ್ ಬಂದ್ ಮಾಡಿ ನನ್ನ ಮಕ್ಳಿಗೆ ಹಾಕಿ ಕೊಟ್ಟೀನಿ ರೀ. ಇವಾಗ ಉಂಡಾರವರು ನೋಡ್ರಿ. ಈ ಥರ ಒಳಗೆ ಹೋಗೈತೆ ನೋಡ್ರಿ, ಎಷ್ಟು ಉಬ್ಬಿತ್ತಲ್ರಿ. ಈಗ ಈ ಗುಂಡಿ ಗಟ್ಟಿ ಭಾಳ ಆಗೈತೆ ರೀ ಅದು. ಈ ಗುಂಡಿಗೆ ಸ್ವಲ್ಪ ತಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ತೀನಿ ರೀ. ನೀರು ಹಾಕ್ಕೊಂಡು ಎಷ್ಟು ಬೇಕು ನಮ್ಗೆ ಯಾವ ಥರ ಅದಕ್ಕೆ ಬೇಕು ಆ ಥರ ಅದಕ್ಕೆ ತೊಗೊಂಡು ಮಿಕ್ಸ್ ಮಾಡಿ ಅದಕ್ಕೆ ಒಂದು ಸೋಡಾ ಪುಡಿ ಉಪ್ಪು ಹಾಕಿ ನಾನು ಮಾಡ್ಕೋತೀನಿ ರೀ ನಾಷ್ಟ. ಶ್ರವಣ್ ಕುಮಾರ್ದು ಶ್ರವಣಿದು ನಾಷ್ಟ ಆಗೈತೆ ರೀ. ಅವಾಗ ವಿಡಿಯೋ ಮಾಡ್ಬೇಕಂದೇನು ರೀ, ಹಾಲಿಲ್ಲ ನೋಡ್ರಿ ನನಗೆ. ಯಾಕಂದ್ರೆ ಹಂಗೆ ಮಂದಿ ಬಟ್ಟೆ ಒಯ್ಯಾಕ ಅದಕ್ಕೆ ಮಂದಿ ಬಂದ್ಬಿಟ್ರಿ, ಅವ್ರಿಗೆ ಹಂಗೆ ಹಾಕಿಕೊಟ್ಟು ಅವ್ರಿಗೆ ತೋರಿಸ್ಕೋತಾನೆ. ಅವ್ರಿಗೆ ಗದ್ದಲ ಭಾಳ ಐತ್ರಿ ಅವಾಗ, ನನಗೆ ವಿಡಿಯೋ ತೊಗೊಂಡು ಆಗಲಿಲ್ಲ ರೀ. ಅದಕ್ಕೆ ನಾನು ನಾಷ್ಟ ಮಾಡಿದ್ರೆ ಆತು ಅಂತೇಳಿ ಮಾಡಾಕತ್ತಿದ್ದೆ. ನಾನು ಜಳಕ ಮಾಡ್ಕೊಂಡು ನಾಷ್ಟ ಮಾಡಿ ಪೂಜೆ ಮಾಡಿ ನಾಷ್ಟ ಮಾಡ್ಬೇಕಂದ್ರೆ ಟೈಮ್ ಬಂದು ಹನ್ನೆರಡು ಗಂಟೆ ಆಗೈತೆ ನೋಡಿರಿ. ಈಗ ಹನ್ನೆರಡಕ್ಕೆ ಮತ್ತೆ ಲಾಗ್ ಚಾಲು ಮಾಡಿ ನೋಡಿರಿ. ಮುಂಜಾನೆ ಒಂಬತ್ತುವರೆಗೇನ ಬಿಟ್ಟಿದ್ದೀನಿ ರೀ, ಹನ್ನೆರಡಕ್ಕೆ ಚಾಲು ಮಾಡಿ ನೋಡಿರಿ. ಇವಾಗ ನೋಡಿರಿ ಪಡ್ಡು ಯಾವ ಥರ ಉಬ್ಬಕತ್ತ ನೋಡಿರಿ.
ಪಡ್ಡು ಭಾರಿ ಮಸ್ತ್ ಉಬ್ಬುತ್ತಾವೆ ರೀ. ಒಂದಿಷ್ಟು ಸೋಡಾ ಪುಡಿ, ಉಪ್ಪು ಬೇರೆ ಕಡೆ ಹಾಕೋ, ಬೇರೆ ಬೇರೆ ಕಡೆ ಬಳ್ಸ್ಕೊಂಡು ಹಾಕೋರಿ. ಯಾಕಂದ್ರೆ ಹುಳಿ ಹುಳಿ ಬರ್ತದೆ. ನಾಳೆ ಒಂದು ಸ್ವಲ್ಪ ಹಿಟ್ಟು ಉಳಿದ್ರು ನಾಳೆಗೆ ಮಾಡೋಕೆ ಹುಳಿ ಬರ್ತದೆ. ಅದಕ್ಕಂತ ಮಾಡಿ ನೋಡಿರಿ. ಹಿಟ್ಟು ಇನ್ನೂ ಸ್ವಲ್ಪ ಭಾಳ ಇತ್ತು, ಹೊಳ್ಸಿ ಹಾಕಿದ್ದು ನೋಡಿರಿ. ಮಸ್ತ್ ಬರ್ತಾವೆ ರೀ ಪಡ್ಡು, ಮಸ್ತ್ ಬಂದಿದ್ದು. ಚಟ್ನಿ ಪಡ್ಡು ಹಾಕ್ಕೊಂಡು ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿ ನೋಡ್ತೀನಿ ರೀ. ಇವತ್ತು ರಾಟಿ ಹೊಲಿದು ಇಲ್ಲ, ನೋಡ್ಕೋತೀನಿ ರೀ ಏನೇನಾಗುತ್ತೆ ಇವತ್ತಿಂದ ಹೆಂಗಿರುತ್ತೆ. ನಾನು ಡೈಲಿ ರೊಟೀನ್ ನಿಮ್ಗೆ ಶೇರ್ ಮಾಡ್ತೀನಿ ರೀ. ರಾಟಿ ಹೊಲಿದೆಲ್ಲ ಇವತ್ತು ಆರಾಮ್ ರೆಸ್ಟ್ ಅಂತ ನಾ ಮಾಡಿ ಇವತ್ತು ಆರಾಮ್ ರೆಸ್ಟ್ ಅಂತ ನಾ ಮಾಡಿದ್ದೀನಿ ರೀ. ಬಟ್ಟೆ ಗಿರಾಕಿಗಳು ಬರಾಕತ್ತು, ಅವರಿಗೆ ಗಿರಾಕಿಗಳಿಗೆ ಬಟ್ಟೆ ತೋರ್ಸಾಕತ್ತೀನಿ ನೋಡಿರಿ. ಮನೆ ತುಂಬ ಬಟ್ಟೆ ಅಲ್ಲಿ ಕುಂತಾರೆ ಅವರು, ನೋಡಕತ್ತಾರೆ. ಮನೆ ತುಂಬ ತೊಗೊಂಡು ಶ್ರವಣ್ ಕುಮಾರ ಮುಕ್ಕೊಂಡಿದ್ದೀನಿ ರೀ. ಹಾಯ್ ರೀ, ಬರ್ರಿ ಎಲ್ಲರೂ. ಎಲ್ಲರೂ ಏನು ಮಾಡಾಕತ್ತೀರಿ? ಇವತ್ತಿನ ಶುಕ್ರವಾರ ಲಾಗ್ ಹೇಗಿದೆ ಅಂತ ನಿಮ್ಮ ಕೂಡ ಶೇರ್ ಮಾಡಾಕತ್ತೀನಿ ನೋಡಿರಿ. ಬರ್ರಿ, ನೀವು ಯಾರು ಬಟ್ಟೆ ಬಿಸ್ನೆಸ್ ಮಾಡೋರಿದ್ರೆ ಮಾಡ್ರಿ ಅಂತ ಹೇಳ್ತೀನಿ ನೋಡಿರಿ. ಅದ್ರಾಗ ತುಂಬಾ ಹೆಲ್ಪ್ ಆಗುತ್ತೆ ರೀ. ಯಾಕೆ ಮನೆಯೊಳಗೆ ಹೆಣ್ಮಕ್ಳು ಕುಂತು ಖಾಲಿ ಕುಂತು ಸುಮ್ಮ ಖಾಲಿ ಕುಂತು ಅವ್ರು ಇವ್ರು ಮಾತಾಡೋ ಪಾಲು ನಮ್ದೊಂದು ಬಿಸ್ನೆಸ್ ಇದ್ರೆ ಅವರೇ ನಮ್ಮ ತಾಕ ಬರ್ತಾರೆ ನೋಡಿರಿ. ನಮ್ಗೆ ಆ ಬಟ್ಟೆ ಕೊಡಿರಿ, ಅದನ್ನು ಕೊಡಿರಿ ಅಂತ ಬಂದೇ ಬರ್ತಾರೆ ಅವರು. ಮತ್ತು ನಾವು ನಾವೇ ಇಲ್ಲಿಕ್ಕೆ ನಮ್ಮದೇನು ಬಿಸ್ನೆಸ್ಸೇ ಇರ್ಲಿಕ್ಕಂದ್ರೆ ನಾವು ಹೊರಗೆ ಕುಂದ್ರದ್ರಿ, ಅವ್ರೊಂದು ಅನ್ನೋದು ನಾವೊಂದು ಅನ್ನೋದು, ಹಳ್ಳಿ ಒಳಗೆ ಮಾತು ಚಲೋ ಆತ ನೋಡಿರಿ. ಅದಕ್ಕೆ ಬ್ಯಾಡ ಅಂತ ನಮ್ಮ ಕೆಲಸ ಆತು ನಾವು ಆತು ಅಂತಿದ್ರೆ ಯಾವುದು ತೊಂದರೆ ಬರಲ್ಲ ನೋಡಿರಿ. ನಂದು ಇವತ್ತು ರಾಟಿ ಹೊಲಿದಿಲ್ಲ ಅಂತೇಳಿ ನಾನು ಒಂದು ಸ್ವಲ್ಪ ರೆಸ್ಟ್ ಮಾಡಿದ್ರೆ ಆತು ಅಂತೇಳಿ ನಾ ಮಾಡಿದ್ದೀನಿ ರೀ. ಇವತ್ತು ಆ ಬಟ್ಟೆ ಗಿರಾಕಿ ಮಾತ್ರ ಜಗ್ಗಿ ಬಂದು ರೀ. ನನ್ನ ಮಾತ್ರ ಕೊಡೋದು ಆಗಲಿಲ್ಲ ನೋಡಿರಿ. ನೋಡ್ತೀನಿ ರೀ, ಕೊಡ್ತೀನಿ ಅವ್ರಿಗೆ. ನಾ ಬಟ್ಟೆ ಇಟ್ಟೀನಿ ರೀ, ಬಾ ಬಟ್ಟೆ ಬಾಂಡೆ ಅದಾವೆ ರೀ. ಅವಷ್ಟು ಬಟ್ಟೆ ಬಾಂಡೆ ಮಾಡ್ಕೋಬೇಕು ರೀ. ಇವತ್ತು ಎಲ್ಲಿ ಕೊಡು ಒಬ್ರು ಒಬ್ರು ಬಿಡೋಣ ಒಬ್ಬರು ಒಬ್ರು ಬಿಡೋಣ ಒಬ್ರು ಬಡಕ್ಕೆ ಬರಾಕತ್ತಾರೆ ಅವರು. ಒಂದು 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 ತೊಗೊಳೋದಿದ್ರಂದ್ರೆ ಅಷ್ಟು ನೋಡ್ತಾರೆ, ಯಾವ ಥರ ಅದಾವೆ ಯಾವ ಥರ ಇಲ್ಲ, ಎಲ್ಲ ಥರ ನೋಡಿ ತೊಗೋತಾರಲ್ಲ ರೀ. ಟೈಮ್ ಹೋಗ್ಬಿಡತ್ತೆ ರೀ. ಇವತ್ತು ರಾಟಿ ಹೊಲಿದಿಲ್ಲ ಇಲ್ಲಿ ಇಲ್ಲಿಕ್ಕೂ ನನಗೆ ಇವತ್ತು ಆರಾಮ್ ರೆಸ್ಟ್ ಆಯ್ತು ಬಿಡು, ಇವತ್ತು ಒಂದಿನ ರೆಸ್ಟ್ ಮಾಡಿದ್ರೆ ಆತು, ರಾಟಿ ಹೊಲಿದಿಲ್ಲ ಇವತ್ತು ಹೆಂಗಾದ್ರೂ ಊರು ಉರ್ಸೈತಿ ಯಮ್ನೂರಪ್ಪಂದು ಅಂತೇಳಿ ನಾ ಮಾಡಿದ್ದೀನಿ ರೀ. ಆದರೂ ನನಗೆ ಖಾಲಿ ಕುಂದ್ರದು ಆಗಲಿಲ್ಲ ನೋಡಿರಿ. ಇವಾಗ ಸ ಟೈಮ್ ಒಂದು ಸಂಜೆ ಆಗಿ ಬಂದೈತೆ ರೀ. ನಾಲ್ಕು ಗಂಟೆ ಆಗೈತೆ, ಐದು ಗಂಟೆ ಆಗೈತೆ ಆಗೈತೆ ರೀ. ಅದಕ್ಕೆ ನಾನು ಈಗ ಸ್ವಲ್ಪ ಟೈಮ್ ಸಡು ಇತ್ತು, ಸ್ವಲ್ಪ ನಿಮ್ಗೂ ಮಾತಾಡಿದ್ರೆ ಆತಂತ ಮಾತಾಡಕತ್ತೀನಿ ನೋಡಿರಿ. ನಮ್ಮ ವಿಡಿಯೋ ಯಾರು ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಳ್ಳೆ ಒಳ್ಳೆ ಕಮೆಂಟ್ ಮಾಡಾಕತ್ತೀರಿ, ನೋಡ್ತೀರಿ, ವ್ಯೂವರ್ಸ್ಗಳು ನೋಡ್ತೀರಿ, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೊಳಲ್ಲಾಗಿರಿ. ಅದೇ ಒಂದೇ ಬೇಜಾರಾಗತ್ತೆ ರೀ. ಸಬ್ಸ್ಕ್ರೈಬ್ ಆಗಲ್ಲಾಗ್ಯಾರಿ ವ್ಯೂವರ್ಸ್ ವ್ಯೂವರ್ಸ್ಗಳು ನೋಡ್ತಾರೆ. ಒಂದೊಂದು ವಿಡಿಯೋ ಒಂದೊಂದು ಸಾವಿರ ತನಕ ಹೊಡ್ಯಾವ್ರಿ. ಆದ್ರೆ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲಾಗಿರಿ, ಯಾಕಂತ ಗೊತ್ತಿಲ್ಲ ನೋಡ್ರಿ. ಯಾಕೆ ವಿಡಿಯೋ ಚೆನ್ನಾಗಿ ಬರಾಕತ್ತವ ಇಲ್ಲ ಕಮೆಂಟ್ ಮಾಡಿರಿ. ಯಾಕಂದ್ರೆ ವಿಡಿಯೋ ಚೆನ್ನಾಗಿ ಬರಾಕತ್ತಾವ ಅಂದ್ರೆ ನಮಗೂ ಮಾಡೋಕೆ ಇಂಟ್ರೆಸ್ಟ್ ಬರುತ್ತೆ ನೋಡಿರಿ. ಅದಕ್ಕಂತ ಅದು ಒಂದೇ ಬೇಜಾರು ನೋಡಿರಿ ನನಗೆ.
ಬರೀ ಅದು ನಾಲ್ಕಕ್ಕೆ ಅಷ್ಟು ಲಾಗ್ ಮಾಡಿ ನಾನು ಮತ್ತೆ ಬಟ್ಟೆ ಬಂದ್ರಿ ಅಲ್ಲಿಗೆ ವೀಡಿಯೋ ಬಂದ್ ಮಾಡಿ ನಾನು ಬಿಟ್ಟೀನಿ ರೀ. ಮತ್ತು ಬಟ್ಟೆ ಒಗ್ಯಾಕತ್ತಿದ್ದೀನಿ ರೀ. ಮತ್ತು ಒಬ್ಬರು ಗಿರಾಕಿಗಳು ಬಂದರು. ಮತ್ತು ಅಲ್ಲಿಗೆ ಬಿಟ್ಟು ಕೇರಿ ಮತ್ತು ಅವ್ರಿಗೆ ಹೋಗಿ ತೋರಿಸಿ ಮ ಬಟ್ಟೆ ಒಗೆದು ಹಾಕಿ ಬಾಂಡೆ ತಿಕ್ಕಿ ಬಾಂಡೆ ತಿಕ್ಕಿ ತೊಳಿಬೇಕಂತ ನಿಂತಿದ್ದೀನಿ ರೀ. ಮತ್ತು ಒಬ್ರು ಗಿರಾಕಿಗಳು ಬಂದ್ರಿ, ಅವ್ರಿಗೆ ಹೋಗಿ ಕೊಟ್ಟು ಬಂದೇನಿ ರೀ. ಬಿಡೋದು ಕೆಲಸ ಬಿಡೋದು ಮಾಡೋದಾಗತ್ತೆ ನೋಡಿರಿ. ಇವಾಗ ಟೈಮ್ ಒಂದು ಎಂಟು ಗಂಟೆ ಆಗೈತೆ ರೀ. ಬಾಂಡೆನೂ ಅದು ಬಟ್ಟೆನೂ ಅದು ಒಂದಿಟ್ಟು ಅನ್ನ ಸಾರು ಮಾಡೀನಿ ರೀ ಅವ್ರಿಗೆ ಉಣ್ಣಾಕ. ಇದು ಸಂಜೆನಾಗ ಏನು ಮಾಡ್ತೀನಿ ರೀ, ನೀರು ಬ್ಯಾಸ್ಗೆ ದಿನ ಐತಲ್ಲ ರೀ, ಫ್ರಿಜ್ ಇಲ್ಲ ರೀ ನಮ್ಮ ಮನ್ಯಾಗ. ಫ್ರಿಜ್ ಇದ್ದರೂ ಫ್ರಿಜ್ನಾಗ ನೀರು ಕುಡಿಬಾರ್ದು ಬಿಡ್ರಿ. ಈ ಥರ ನಾನು ಡಬ್ಬಿಗೆ ಕ್ಯಾನ್ ಸುತ್ತಿಟ್ಟಿರ್ತೀನಲ್ಲ ರೀ ಆಗ್ಲೇತ. ಇದನ್ನ ಏನು ಮಾಡ್ತೀನಿ ಅಂದ್ರೆ ರಾತ್ರಿ ಮುಕ್ಕೊಳಾಗೈತಲ್ಲ ರೀ, ಇದನ್ನು ಹೊರಗೆ ಇಡ್ತೀನಿ ರೀ. ಕ್ಯಾನ್ ಹೊರಗಿಟ್ಟು ಅದನ್ನ ತಪ್ಪ ತಪ್ಪ ನೀರು ಹಾಕಿ ತೋಸಿರ್ತೀನಿ ರೀ. ಅದು ಅರ್ವಿ ತೋಸಿ ಹೊರಗಿಟ್ಟು ಅಂದ್ರೆ ಬೆಳತನ ಗಾಳಿಗೆ ತಣ್ಣಗೆ ಆತಾವೆ ರೀ. ನಿನ್ನೆ ಬಟ್ಟೆ ಬಂದವ್ರು ನೀರು ಕೊಡಂದ್ರೆ ಕೊಟ್ಟೀನಿ ರೀ. ಫ್ರಿಜ್ ಇಲ್ಲ ಹೆಂಗೆ ಎಷ್ಟು ಜುನು ಜುನು ಅಂತಾವು, ಎಷ್ಟು ಬಿಸ್ಲಾಗ ಬಂದವ್ರಿಗೆ ಮಸ್ತ್ ನೀರು ಅನ್ನಕತ್ತಿದ್ರಿ. ಅದು ಒಂದೇ ಅಲ್ರಿ, ನೀರಿಂದ ಒಂದು ದೊಡ್ಡ ಆಗಾದ್ರಿ. ಯಾರ ಮತ್ತು ಬಟ್ಟೆ ಬಿಸ್ಲಾಗ ಬರ್ತಾರೆ, ಬಟ್ಟೆ ಒಯ್ಯಾಕೆ ಬರ್ತಾರೆ, ನೀರು ಕೊಡಿರಿ ಅಕ್ಕ ಅಂತಂದ್ರೆ ಕೊಟ್ನಂದ್ರೆ ಬಾ ತಣ್ಣಗದ ನೋಡು ಅಂತ ಅವ್ರು ಅನ್ನಕತ್ರಿ. ನಾ ಹಂಗೆ ಮಾಡ್ತೀನಿ ನೋಡಿರಿ, ರಾತ್ರಿ ಹೊರಗೆ ಇಡ್ತೀನಿ ರೀ ಅದು ಕ್ಯಾನು. ನೋಡಿರಿ ಇವತ್ತು ಬಟ್ಟೆ ಕೊಟ್ಟು ಎಲ್ಲ ಅಷ್ಟು ಜೋಡಿಸಿ ಟೈಮ್ ಬಂದು ಒಂಬತ್ತು ಗಂಟೆ ಆಗೈತೆ ರೀ. ಇದೊಂದಿಷ್ಟು ನಿಮ್ಮ ವಿಡಿಯೋ ನಿಮ್ಗೆ ಕೂಡ ಇವತ್ತು ಎಷ್ಟು ವ್ಯಾಪಾರ ಆಗೈತಿ ಅಕ್ಕ, ಬರೀ ಬಟ್ಟೆ ಕೊಟ್ಟೀನಿ ಬಟ್ಟೆ ಕೊಟ್ಟೀನಿ ಎಷ್ಟು ವ್ಯಾಪಾರ ಬರೀ ಬಿಡೋದು ಕೊಡೋದು ಆಗೈತೆ ಅಂದ್ರಿ. ಇವತ್ತು ಇಷ್ಟು ವ್ಯಾಪಾರ ಆಗೈತಿ ನಿಮ್ಗೆ ಕೂಡ ಇವತ್ತಿಂದ ವ್ಯಾಪಾರ ಏಟ್ ಆಗೈತೆ ಅಂತ ನಿಮ್ಗೆ ಕೂಡ ಶೇರ್ ಮಾಡಾಕತ್ತೀನಿ ನೋಡಿರಿ. ಈ ನಿಮ್ಮ ಕೂಡ ಏಟ ಎಲ್ಲ ಕೆ ಊಟನೂ ಆಗೈತೆ, ಎಲ್ಲನೂ ಆಗೈತೆ, ಎಷ್ಟು ವ್ಯಾಪಾರ ಆಗೈತೆ ನಿಮ್ಗೆ ಕೂಡ ಶೇರ್ ಮಾಡಿ ಮುಕ್ಕೊಂದ್ರಾತು ಅಂಥೇಳಿ ಶೇರ್ ಮಾಡಾಕತ್ತೀನಿ ನೋಡಿರಿ. ಬರೀ ಇವತ್ತು ಇವತ್ತು ಹದಿನೈದು ನೂರು ರೂಪಾಯಿ, ಇದು ಹದಿನೈದು ನೂರು ಅದ ರೀ. ಚಿಲ್ಲರೆ ಎಷ್ಟು ಅದ ನೋಡೋಣ ಬರ್ರಿ. ಏನಿಲ್ಲ ಅಂದರೂ ಒಂದು ಎರಡೂವರೆ ಸಾವಿರ ರೂಪಾಯಿ ವ್ಯಾಪಾರ ಆಗಿರ್ಬೇಕು ರೀ. ಹಳ್ಳ್ಯಾಗ ಇದೇ ಒಂದು ದೊಡ್ಡ ಅಮೌಂಟ್ ನೋಡಿರಿ. ಒಂದು ದಿನಕ್ಕೆ ಎರಡೂವರೆ ಸಾವಿರ ವ್ಯಾಪಾರ ಆತಂದ್ರೆ ದಿವಸ ಮ್ಯಾಲೆ ದೊಡ್ಡದು ರೀ. ಯಾಕಂದ್ರೆ ಒಂದೇ ಊರನವ್ರು ಒಯ್ಬೇಕಲ್ಲ ರೀ. ಒಂದೇ ಊರನವ್ರು ಇಷ್ಟು ವ್ಯಾಪಾರ ಆಗುತ್ತಂದ್ರೆ ಬೆಸ್ಟ್ ಅಂತ ಹೇಳ್ಬೋದು ರೀ. ನಮ್ಮ ಊರಾಗ ಮೂರು ನಾಲ್ಕು ಅಂಗಡಿ ಅದಾವೆ ರೀ, ವ್ಯಾಪಾರ ನನ್ನ ತನಕ ಬೆಸ್ಟ್ ಆಗತ್ತೆ ರೀ. ಯಾಕಂದ್ರೆ ನೀವು ಒಳ್ಳೆ ಒಳ್ಳೆ ಕ್ವಾಲ್ಟಿ ಮಾಲು ತೊಗೊಂಬರ್ರಿ, ಒಳ್ಳೆ ಒಳ್ಳೆ ಹೊಸ ಹೊಸ ಡಿಸೈನ್ ತೊಗೊಂಬರ್ರಿ, ತಾವೇ ಒಯ್ತಾರೆ ನೋಡಿರಿ. ಆ ಈ ಡಬ್ಬ್ಯಾಗ ಇಟ್ಟಿರ್ತೀನಿ ರೀ ಇವತ್ತು ಕಲೆಕ್ಷನ್ ಏಟ್ ಅಂತೇಳಿ. ಒಂದು ಖಾಲಿ ಡಬ್ಬಿ ಇಡಬಾರ್ದು ಅಂತೇಳಿ ಐವತ್ತು ರೂಪಾಯಿ ಹಾಕಿ ಇಟ್ಟೀನಿ ರೀ ಅದಕ್ಕೆ. ಬರೀ ಲೆಕ್ಕ ಮಾಡ್ತೀನಿ, ಎಷ್ಟಾಗ್ಯಾವ ನೋಡ್ತೀನಿ. ಎರಡೂವರೆ ಸಾವಿರ ಆಗ್ಯಾವ ಅನ್ಸುತ್ತೆ ರೀ ನನಗೆ. ಇವು ಐದೈದು ನೂರು ಮೂರು ನೋಟ್ ಬಂದಾವೆ ರೀ. ಇದು ಎರಡೂವರೆ ಸಾವಿರ ರೂಪಾಯಿ ಇಟ್ಟಕನ ಇವು ಚಂತನ ಕೈ ಹಿಡ್ದೈತೆ ನೋಡಿರಿ. ತೋರ್ಸೋದು, ಅವ್ರಿಗೆ ತೆಗೆದಿಡೋದು, ಯಾರು ಬಂದವ್ರಿಗೆ ತೋರ್ಸೋದು, ಅದರಿಂದ ಅದು ಕಷ್ಟನೇ ಇರುತ್ತೆ ನೋಡಿರಿ. ಎರಡೂವರೆ ಸಾವಿರ ರೂಪಾಯಿ ಆಗೈತೆ ರೀ ಇವತ್ತು ವ್ಯಾಪಾರ. ನಾ ಹೇಳಿದ್ನಲ್ಲ ರೀ, ಅಷ್ಟೇ ಆಗೈತೆ ನೋಡಿರಿ. ನೋಡಿರಿ ಇಲ್ಲಿ ಅಷ್ಟು ಆಗೈತೆ ನೋಡಿರಿ.
ಶುಕ್ರವಾರ ಎಷ್ಟು ವ್ಯಾಪಾರ ಆಗೈತೆ ನೋಡ್ರಿ. ಶುಕ್ರವಾರ ಇವತ್ತು ನಮ್ಮ ಊರಾಗ ಉರ್ಸೈತೆ ಒಲಿ ರಾಟಿ ಒಲೆ ಎಲ್ಲ ರೆಸ್ಟ್ ತೊಗೋಬೇಕಂದ್ರೆ ಇವತ್ತು ಬಟ್ಟೆ ವ್ಯಾಪಾರ ಆತು ನೋಡ್ರಿ. ಅದಕ್ಕೆ ಹೇಳ್ತೀನಿ ರೀ, ಯಾರು ಟೈಲರಿಂಗ್ ಮಾಡೋರಿದ್ರೆ ಬಟ್ಟೆ ವ್ಯಾಪಾರ ಮಾಡಿರಿ. ಯಾಕಂದ್ರೆ ರಾಟಿ ಹೊಲಿಬಾರ್ದಂತಿದ್ರು ಇದ್ರಾಗ ಬಟ್ಟೆ ವ್ಯಾಪಾರ ಆಗುತ್ತಲ್ರಿ. ಅದು ಇವತ್ತು ಟೈಲರಿಂಗ್ ಇಲ್ಲಂದರೂ ಬಟ್ಟೆ ವ್ಯಾಪಾರ ಆತು ನೋಡ್ರಿ. ಇದ್ರಾಗ ನನ್ನ ನನ್ನ ಕೂಲಿನೂ ಬಂದೈತೆ ನೋಡ್ರಿ ಇವತ್ತಿಂದು. ಅದಕ್ಕೆ ಹೇಳ್ತೀನಿ ರೀ, ಮಾಡಿರಿ. ಯಾವಾಗ ಯಾವ ದಂಧೆ ಮಾಡಿದ್ರು ಕೆಡ್ಸಲ್ಲ ನೋಡ್ರಿ. ಯಾರು ಹೆಣ್ಮಕ್ಳು ಮನ್ಯಾಗ ಕುಂತು ವೇಸ್ಟ್ ಆಗೋಕ್ಕಿಂತ ಮೊದಲು ಯಾವ್ದಾರ ಒಂದು ತಲೆ ಓಡಿಸಿ. ಈಗೇನು ರೀ ರಗಡ ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡ್ರೆ ಸಿಗ್ತಾವೆ ರೀ ಯಾವ ಬಿಸ್ನೆಸ್ ಮಾಡಿ.